ಮಾನ್ಯ ಮುಖ್ಯಮಂತ್ರಿಗಳು ಅವರು ನಮಗೆ ಮುಖ್ಯಮಂತ್ರಿಗಳು. ಇವ್ರು ಯಾವಾಗ ಮಠಾಧ್ಯಕ್ಷರಾದ್ರೂ ನಮಗೆ ಗೊತ್ತಿಲ್ಲ. ಈಗ ಅವರೇ ಹೇಳ್ಕೊಂಡಿದಾರಲ್ಲ 65-70% ಆಗಿದೆ ಅಂತ, ಇನ್ನೆರಡು ದಿನದಲ್ಲಿ 100% ಆಗುತ್ತೆ. ಲೈಟ್ ಅಲ್ಲಿ ಮಾಡೋದು ಇವರು. ಜನ ಎಲ್ಲೆಲ್ಲಿ ಹೋಗ್ತಿರ್ತಾರೋ ಅಲ್ಲೇ ಕಾಣ್ತದೆ, ಅಲ್ಲೆಲ್ಲೇ ಮಾಡ್ಕೊಳ್ತಾರೆ. ಯಾರು ಯಾವ ಜಾತಿ ಏನು ನಿನ್ ಏನು ಬಂಡವಾಳ ಏನೆಲ್ಲ. ಈಗ 7 ಕೋಟಿ ಮಾಡ್ಬೇಕಲ್ಲ, 7 ದಿನಕ್ಕೆ ಆಗೋಗ್ಬಿಡ್ತದೆ. ಯಾಕಂದ್ರೆ ದಿನಕ್ಕೆ ಒಂದೊಂದು ಕೋಟಿ ಜನ ಮಾಡಕ್ ಬಿಡ್ತಾರೆ. ಮುಖ್ಯಮಂತ್ರಿಗಳು ಮಾಡ್ತಿರ್ತಕ್ಕಂಥ ಈ ನಾಟಕಕ್ಕೆ ಕಾಂಗ್ರೆಸ್ನಲ್ಲೇ ಒಮ್ಮತ ಇಲ್ಲ. ಕೋಳಿ ಕೇಳಿ ಮಸಾಲೆ ಹರಿತಾರಲ್ಲ, ಆ ಕೆಲಸ ಅಲ್ಲ ಇವೆಲ್ಲಾನು. ಮುಖ್ಯಮಂತ್ರಿಗಳ ಕೆಲಸ ಅವ್ರು ಮುಖ್ಯಮಂತ್ರಿಗಳು ಮಾಡ್ಬೇಕು ಅಷ್ಟೇ, ಧರ್ಮದ ಕೆಲಸ ಮಾಡಕ್ಕಾಗೋದಿಲ್ಲ. ಲಿಂಗಾಯತರ ಧರ್ಮಗುರು ಸಿದ್ದರಾಮಯ್ಯನವರ.
ಜಾತಿ ಗಣತಿ ಸಮೀಕ್ಷೆಗೆ ಇನ್ನ 2 ದಿನ ಉಳಿದಿರುವಂತದ್ದು. ಹಾಗಿದ್ರೆ 2 ದಿನದಲ್ಲೇ ಜಾತಿ ಗಣತಿ ಸಮೀಕ್ಷೆನ ಮಾಡಿ ಪೂರೈಸುತ್ತಾ ಸರ್ಕಾರಕ್ಕಿರುವಂತ ಸವಾಲು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಹೇಳ್ಕೊಂಡಿರುವ ಹಾಗೆ ಇದೇ ಅಕ್ಟೋಬರ್ 7ಕ್ಕೆ ಜಾತಿ ಗಣತಿ ಸಮೀಕ್ಷೆ ಮುಕ್ತಾಯ ಆಗುತ್ತೆ ಅಂತ ಹೇಳಿದ್ರು. ಇದೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಛಲವಾದಿ ನಾರಾಯಣಸ್ವಾಮಿ ಅವರಿದ್ದಾರೆ, ಅವರೇ ನಾವು ನೇರವಾಗಿ ಮಾತಾಡ್ಸೋಣ. ಸರ್, ಈಗ ಅಕ್ಟೋಬರ್ 7 ಅಂತ ಹೇಳುವಾಗ ಇನ್ನು 2 ದಿನ ಉಳಿದಿರುವಂತದ್ದು, 2 ದಿನದಲ್ಲಿ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಇರುವಂತದ್ದು.
ಈಗ ಅವರೇ ಹೇಳ್ಕೊಂಡಿದಾರಲ್ಲ 65-70% ಆಗಿದೆ ಅಂತ, ಇನ್ನೆರಡು ದಿನದಲ್ಲಿ 100% ಆಗತ್ತೆ. ಯಾಕಂದ್ರೆ ಇವರೆಲ್ಲನೂ ಸೆಟಲೈಟ್ ಅಲ್ಲಿ ಮಾಡೋದು ಇವರು. ಜನ ಎಲ್ಲೆಲ್ಲಿ ಹೋಗ್ತಿರ್ತಾರೋ ಅಲ್ಲೇ ಕಾಣ್ತದೆ, ಅಲ್ಲೆಲ್ಲೇ ಮಾಡ್ಕೊಳ್ತಾರೆ. ಯಾರು ಯಾವ ಜಾತಿ ಏನು ನೀನು ಏನು ಬಂಡವಾಳ ಏನೆಲ್ಲ. ಪಾಪ ಭಾಳ ಭಾಳ ಫಾಸ್ಟ್ ಆಗಿದ್ದಾರೆ. SCಗಳದ್ದು ಮಾಡುವಾಗ 1 ಕೋಟಿ ಜನಸಂಖ್ಯೆಗೆ ಮಾಡಲಿಕ್ಕೆ 3 ತಿಂಗಳು ತಗೊಂಡ್ರು. ಈಗ 7 ಕೋಟಿ ಮಾಡಬೇಕಲ್ಲ, 7 ದಿನಕ್ಕೆ ಆಗೋಗ್ಬಿಡ್ತದೆ ಇವ್ರದ್ದು. ಯಾಕಂದ್ರೆ ದಿನಕ್ಕೆ ಒಂದೊಂದು ಕೋಟಿ ಜನ ಮಾಡಕ್ ಬಿಡ್ತಾರೆ. ಇವೆಲ್ಲವೂ ಸುಮ್ಮನೆ ತಂತ್ರಗಾರಿಕೆ. ಏನಂತಂದ್ರೆ ಜನರನ್ನ ಒಕ್ಕಲೆಬ್ಬಿಸೋದು, ಸುಳ್ಳು ಸುಳ್ಳುಗಳು ಹೇಳೋದು, ಏನು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಮಳೆ ಬಂದು ಜನ ಕಂಗಾಲಾಗಿದ್ದಾರೆ. ಎಲ್ಲ ಕಡೆಯಲ್ಲೂ ಅವ್ರಿಗೇನು ಕೊಡ್ಲಿಕ್ಕೆ ಏನು ಉಳಿದಿಲ್ಲ, ಖಜಾನೆ ಬರಿದಾಗಿದೆ. ಏನಾದರೂ ಮಾಡಿ ಡೈವರ್ಟ್ ಮಾಡಬೇಕು, ಜನರ ಮೈಂಡ್ಸ್ ಡೈವರ್ಟ್ ಆಗಬೇಕು. ಯಾರಿಗೂ ಇದ್ರ ಬಗ್ಗೆ ಚಿಂತೆ ಮಾಡೋಷ್ಟು ಸಮಯ ಇರಬಾರ್ದು. ಇದು ಈ ಕಾರಣಕ್ಕೆ ಇದೆಲ್ಲ ಮಾಡ್ತಾ ಇರೋದು, ಇದು ಜನರಿಗೆಲ್ಲ ಗೊತ್ತಿದೆ. ಅದೇ ಗೂಗಲಲ್ಲೇ ಹೇಳೋದು ನಾನು. ಇವತ್ತು ನಾಳೆದ್ದು ಮುಗಿಬೇಕಲ್ಲ, 7ನೇ ತಾರೀಕು ಮುಗಿಬೇಕಲ್ಲ, ಇವತ್ತು 6 ಆಯ್ತಲ್ಲ, ನಾಳೆ ಸಾಯಂಕಾಲ ಹೊತ್ತಿಗೆ 100% ಆಗಿರುತ್ತೆ. ಅವ್ರು ಹೋಗಿ ನೀವು ಕೇಳಿ 100% ಕ್ಲಿಯರ್ ಆಗೋಯ್ತು ಅಂತ. ಅದು ಹೆಂಗಾಗತ್ತೆ? ಇವತ್ತು 65 ಇದ್ದಿದ್ದು ನಾಳೆಗೆ 35% ಆಗುತ್ತದ?
ಅಲ್ಲ, ವಿದ್ಯಾರ್ಥಿಗಳನ್ನು ಕೂಡ ಈ ಒಂದು ಸಮೀಕ್ಷೆಗೆ ಬಳಸ್ಕೊಳ್ತಾ ಇರುವಂತಹ ವಿಚಾರಗಳು ಕೂಡ ಕೇಳಿಬರ್ತಿದೆ.
ಅಂಗವಿಕಲರನ್ನ, ವಿಕಲಚೇತನರನ್ನ ಎಲ್ಲರನ್ನು ಬಳಸ್ಕೊಂಡಿದ್ದಾರೆ. ಇವೇನೂ ಆಗಲ್ಲ. ಇದಕ್ಕೆ ಮುಖ್ಯಮಂತ್ರಿಗಳು ಮಾಡ್ತಿರ್ತಕ್ಕಂಥ ಈ ನಾಟಕಕ್ಕೆ ಕಾಂಗ್ರೆಸ್ನಲ್ಲೇ ಒಮ್ಮತ ಇಲ್ಲ. ನಿನ್ನೆ ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು? ಏ ನೀವು ಏನನ್ನು ಯಾವ ಟೂ ಮೆನಿ ಕ್ವಶನ್ಸ್, ಆಮೇಲೆ don't ask personal questions, ಇವೆಲ್ಲ ಏನು ಅರ್ಥ ಅಂದ್ರೆ ಅವರು ಪಕ್ಷದಲ್ಲಿರೋರ್ಗೇನೆ ಇದರ ಬಗ್ಗೆ ಆಸಕ್ತಿ ಇಲ್ಲ ಯಾರಿಗ, ಬಟ್ ಅವರೊಬ್ರಿಗಿದೆ. ಏನು ಅಂತ ಕಾರಣ ಏನು ಅಂತ ಅವ್ರಿಗೆ ಗೊತ್ತಿದೆ. ಈಗ
ಓಕೆ, ಇನ್ನ ಮೆಟ್ರೋ ನಿಲ್ದಾಣಕ್ಕೆ ಬಸವಣ್ಣನವರ ಹೆಸರು ಇಡೋದ್ರ ಬಗ್ಗೆ ಈಗ ಪ್ರಸ್ತಾಪ ಆಗ್ತಿರುವಂತದ್ದು ಸರ್, ನಿಮ್ಮ ಅಭಿಪ್ರಾಯ ಏನು ಅಂತ?
ನೋಡಿ, ಬಸವಣ್ಣ ಅವರನ್ನ ಯಾರೂ ವಿರೋಧ ಮಾಡೋದಿಲ್ಲ. ಅವರು ಯುಗ ಪರಿವರ್ತಕರವರೆಲ್ಲ, ಅಂಬೇಡ್ಕರ್ ಆಗಲಿ, ಕೆಂಪೇಗೌಡರಾಗಲಿ, ಬಸವಣ್ಣನವರಾಗಲಿ, ಅಂಥವುಗಳನ್ನು ಇಟ್ಟಾಗ ಯಾರೂ ವಿರೋಧ ಮಾಡೋದಿಲ್ಲ. ಆದರೆ ನೀವು ಧಾರ್ಮಿಕ ವಿಚಾರಗಳನ್ನು ತಗೊಂಡು ಏನಾದರೂ ಮಾಡಕ್ ಹೋದ್ರೆ ಯಾರೇ ಆದರೂ ವಿರೋಧ ಮಾಡ್ತಾರೆ.
ಓಕೆ, ಇನ್ನ ಈ ಜಾತಿ ಗಣತಿ ಸಮೀಕ್ಷೆಯ ಹೊಸ್ತಿಲಲ್ಲೇ ಈಗ ಲಿಂಗಾಯತ ಪ್ರತ್ಯೇಕ ಧರ್ಮನ ಮಾಡ್ಬೇಕನ್ನುವಂತಹ ಕೂಗುಗಳು ಕೇಳ್ಬಿಡ್ತಿರುವಂತದ್ದು.
ಕೂಗು ಯಾರ್ದು ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಅವರು ನಮಗೆ ಮುಖ್ಯಮಂತ್ರಿಗಳು. ಇವ್ರು ಯಾವಾಗ ಮಠಾಧ್ಯಕ್ಷರಾದ್ರೂ ನಮಗೆ ಗೊತ್ತಿಲ್ಲ. ವೀರಶೈವರು ಅಥವಾ ಲಿಂಗಾಯತರು ಅವ್ರ ಪ್ರತ್ಯೇಕ ಧರ್ಮ ಅಂತ ಇವ್ರು ಹೇಳ್ತಾರೆ. ಹೇಳ್ಬೇಕಾದವ್ರು ಯಾರು? ಅವ್ರ ಧರ್ಮಗುರುಗಳು ಹೇಳ್ಬೇಕು, ಇಲ್ಲಾಂತಂದ್ರೆ ಅವ್ರ ಪರಂಪರೆ ಹೇಳ್ಬೇಕು. ಅದನ್ನು ಬಿಟ್ಟು ಮುಖ್ಯಮಂತ್ರಿಗಳು ಅಂದ್ರೆ ಅದರ ಅರ್ಥ ಏನಂದ್ರೆ ನಾನು ಹೊಡಿತೀನಿ ಅನ್ನೋದೇ ಅವರ ಅರ್ಥ. ಅದು ಹೆಂಗ ಆಗಕ್ಕೆ ಸಾಧ್ಯ ಆಗುತ್ತೆ? ನಿಮ್ಮ ಮಾತು ಕೇಳಿ ಧರ್ಮ ಬರಲ್ಲ. ಅವ್ರ ತೀರ್ಮಾನ ಅವ್ರದ್ದು. ಎಲ್ಲರೂ ಹೇಳ್ತಾರೆ ಹಿಂದೂ ಬರ್ಸ್ಬೇಕು ಅಂತ ಅವ್ರು ಹೇಳುವಾಗ ನೀವು ಪ್ರತ್ಯೇಕ ಧರ್ಮ ಅಂತ ನೀವೇ ಹೇಗೆ ಹೇಳ್ತೀರ? ನಿಮ್ಮನ್ನು ಕೇಳಿ ಇದೇನೋ ಕೋಳಿ ಕೇಳಿ ಮಸಾಲೆ ಎರಿತಾರಲ್ಲ, ಆ ಕೆಲಸ ಅಲ್ಲ ಇವೆಲ್ಲನೂ. ಮುಖ್ಯಮಂತ್ರಿಗಳ ಕೆಲಸ ಅವ್ರು ಮುಖ್ಯಮಂತ್ರಿಗಳು ಮಾಡಬೇಕು ಅಷ್ಟೇ, ಧರ್ಮದ ಕೆಲಸ ಮಾಡೋಕ್ಕಾಗೋದಿಲ್ಲ ಅವ್ರು.
ಅಲ್ಲ, ಈಗ ಪ್ರಪೋಸಲ್ ಇಟ್ಟಿದ್ದಾರೆ, ಕೇಂದ್ರಕ್ಕೂ ಕೂಡ ಆ ಮನವಿ ಮಾಡ್ಬೇಕನ್ನುವಂತ ಒತ್ತಾಯ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಇವ್ರು ಯಾರು ಮಾಡ್ಲಿಕ್ಕೆ? ಇವ್ರು ಧರ್ಮಗುರುಗಳ? ಹೋಗ್ಲಿ, ಲಿಂಗಾಯತರ ಧರ್ಮಗುರು ಸಿದ್ದರಾಮಯ್ಯನವರ? ಯಾರಾದ್ರೂ ಒಪ್ತಾರ? ಮತ್ತೆ ಅವ್ರು ಯಾಕೆ ಇದನ್ ಮಾಡ್ತಾರೆ? ಹಾಸ್ಯಾಸ್ಪದ.
ಎಸ್, ಧನ್ಯವಾದಗಳು. ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.